ಹಲೋ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. 12 ಡಿಸೆಂಬರ್ 2024ರ ಪ್ರಚಲಿತ ವಿದ್ಯಮಾನಗಳನ್ನು ನೋಡ್ತಾ ಹೋಗೋಣ. ರೀಸೆಂಟ್ ಆಗಿ ಕಳೆದ 2-3 ದಿನಗಳಿಂದ ನಾನು ವಿಡಿಯೋನ ಮಾಡಿಲ್ಲ. ಸೊ ರೀಸೆಂಟ್ ಆಗಿ 12ನೇ ತಾರೀಕಿನ ಡೇಟಿನಲ್ಲಿ ಅಪ್ಡೇಟ್ ಮಾಡಿದ್ದೀನಿ ಅಂದರೆ ರೀಸೆಂಟ್ ಆಗಿ ಈ ವಾರದಲ್ಲಾಗಿರುವಂತಹ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ಗಳನ್ನ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ಈ ದಿನದಿಂದ ನಿಮಗೆ ನ್ಯೂಸ್ ಪೇಪರ್ ಆರ್ಟಿಕಲ್ಸ್ಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇದು ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮಿನೇಷನ್ ದೃಷ್ಟಿಕೋನದಿಂದ. ಅಲ್ಲಿಂದಾನೇ ಕ್ವಶನ್ಸನ್ನು ಯಾವ ರೀತಿ ಪಿಕ್ ಮಾಡ್ತಾರೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಕರೆಂಟ್ ಅಫೇರ್ಸ್ ನೋಡ್ಕೊಳ್ಬೇಕು ಅಂದರೆ ಈ ಒಂದು ಪೇಜನ್ನು ನೀವು ಪಾಸ್ ಮಾಡಿಬಿಟ್ಟು ಸಂಪೂರ್ಣವಾಗಿ ಓದ್ಕೋಬೋದು, ಪರ್ಚೇಸ್ ಮಾಡೋರು ಮಾಡ್ಕೋಬೋದು. QR code ಇದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ. ಹಾಗೆ ಪೇಯ್ಡ್ ಗ್ರೂಪ್ಗಳು ಕೂಡ ಇದೆ. PSI PC ಮತ್ತು RRB group, NTPC ಗ್ರೂಪ್ಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ಪೇಯ್ಡ್ ಗ್ರೂಪ್ಗಳು. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಮೊದಲನೇದಾಗಿ ಇತ್ತೀಚೆಗೆ ನಿಧನ ಹೊಂದಿದಂತಹ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳ ಬದುಕಿನ ಹೆಜ್ಜೆ ಗುರುತುಗಳ ಬಗ್ಗೆ ಒಂದಿಷ್ಟು ನೋಡೋಣ. ಮೇ 1 ಮಂಡ್ಯ ಜಿಲ್ಲೆಯ ಸೋಮನಹಳ್ಳಿಯಲ್ಲಿ SM Krishna ಅವರು 1932ರಂದು ಜನನ ಆಗ್ತಾರೆ. ಅಮೆರಿಕದ ಡಲ್ಲಾಸ್ ಸದನ್ಸ್ ಮೆಥೋಡಿನ್ಸ್ ವಿವಿಯಲ್ಲಿ ಕಾನೂನು ಪದವಿಯನ್ನು 1960ರಲ್ಲಿ ಪಡ್ಕೊಳ್ತಾರೆ. ಮೊದಲ ಬಾರಿಗೆ ಮದ್ದೂರಿನಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ 1962ನೇ ಇಸ್ವಿಯಲ್ಲಿ ಆಯ್ಕೆಯಾಗಿ ಶಾಸಕರಾಗ್ತಾರೆ. 68 ಮತ್ತು 70ನೇ ಇಸ್ವಿಯಲ್ಲಿ ಲೋಕಸಭೆಗೆ ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿಯ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. 1972ರಲ್ಲಿ 5ನೇ ಲೋಕಸಭೆಗೂ ಆಯ್ಕೆಯಾಗ್ತಾರೆ. ರಾಜೀನಾಮೆ ನೀಡಿ ರಾಜ್ಯ ರಾಜಕೀಯಕ್ಕೆ ವಾಪಸ್ ಬರ್ತಾರೆ. 72ರಿಂದ 77ರ ತನಕ ವಿಧಾನ ಪರಿಷತ್ನ ಸದಸ್ಯರಾಗಿ ವಾಣಿಜ್ಯ ಕೈಗಾರಿಕಾ ಸಚಿವರಾಗಿ ಅಧಿಕಾರವನ್ನ ನಿಭಾಯಿಸ್ತಾರೆ. 80ರಿಂದ 84ರ ತನಕ ಮಂಡ್ಯ ಕ್ಷೇತ್ರದಿಂದ ಕಾಂಗ್ರೆಸ್ನಿಂದ ಲೋಕಸಭೆಗೆ ಮೂರನೇ ಬಾರಿಗೆ ಆಯ್ಕೆಯಾಗ್ತಾರೆ. 83, 84ರಲ್ಲಿ ಇಂದಿರಾ ಗಾಂಧಿಯವರ ಸಂಪುಟದಲ್ಲಿ ಕೇಂದ್ರ ಕೈಗಾರಿಕಾ ರಾಜ್ಯ ಸಚಿವರಾಗಿ ಕೆಲಸ ಮಾಡ್ತಾರೆ. 89ರಿಂದ 98ರ ತನಕ ರಾಜ್ಯ ವಿಧಾನಸಭೆಯ ಸ್ಪೀಕರ್ ಆಗಿ ಕೆಲಸವನ್ನ ಮಾಡ್ತಾರೆ. 93ರಿಂದ 94ರ ತನಕ ವೀರಪ್ಪ ಮೊಯ್ಲಿಯವರ ಸಂಪುಟದಲ್ಲಿ ಉಪಮುಖ್ಯಮಂತ್ರಿಗಳಾಗಿರ್ತಾರೆ. 96ರಿಂದ 99ರ ತನಕ ರಾಜ್ಯಸಭೆಯ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. 99ರಿಂದ 2004ರ ತನಕ ಕರ್ನಾಟಕದ 10ನೇ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನ ಪೂರ್ಣಗೊಳಿಸ್ತಾರೆ. 2004ರಿಂದ 2008ರ ತನಕ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೆಲಸವನ್ನ ಮಾಡಿರ್ತಾರೆ. 2009ರಿಂದ 12ರ ತನಕ ವಿದೇಶಾಂಗ ಸಚಿವರಾಗಿ ಅಧಿಕಾರವನ್ನ ನಿಭಾಯಿಸಿರ್ತಾರೆ. 2017ರಲ್ಲಿ 46 ವರ್ಷಗಳ ಕಾಂಗ್ರೆಸ್ ನಂಟನ್ನ ತ್ಯಜಿಸಿ ಬಿಜೆಪಿ ಪಾರ್ಟಿಗೆ ಸೇರ್ಪಡೆಗೊಳ್ತಾರೆ. 2023ರಲ್ಲಿ 5 ದಶಕಗಳ ರಾಜಕೀಯ ನಿವೃತ್ತಿ ಪಡ್ಕೊಂಡು ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೂಡ 2023ರಲ್ಲಿ ಅವರು ಪಡ್ಕೊಳ್ತಾರೆ. ಒಂದು ಅವಧಿಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಪರಿಪೂರ್ಣ ಅಧಿಕಾರ 99ರಿಂದ 2004ರ ತನಕ, ಇದು ನಿಮಗೆ ಗೊತ್ತಿರಬೇಕಾಗತ್ತೆ. 50 ವರ್ಷಗಳ ಹಿಂದೆ ಮೊದಲನೇ ಬಾರಿಗೆ ಕೇಂದ್ರ ಸಚಿವರಾದಂತಹ ಕನ್ನಡಿಗರು 3 ವರ್ಷ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. ಮಹಾರಾಷ್ಟ್ರದ ರಾಜ್ಯಪಾಲರಾಗಿ 5 ವರ್ಷ ಸೇವೆಯನ್ನು ಸಲ್ಲಿಸಿರ್ತಾರೆ. ಇದು ನಮ್ಮ SM Krishna ಅವರ ಬದುಕಿನ ಗುರುತುಗಳು. ಇತ್ತೀಚೆಗೆ ಇವರು ನಿಧನರಾಗಿದ್ದರು, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರದ ಮಾಜಿ ಸಚಿವರು.
ನೆಕ್ಸ್ಟ್ RBIನ ನೂತನ ಗವರ್ನರ್ ಆಗಿ, ಭಾರತೀಯ ರಿಸರ್ವ್ ಬ್ಯಾಂಕ್ನ 26ನೇ ಗವರ್ನರ್ ಆಗಿ ಕಂದಾಯ ಇಲಾಖೆಯ ಕಾರ್ಯದರ್ಶಿಗಳಾದ ಸಂಜಯ್ ಮಲ್ಹೋತ್ರಾ ಅವರು ನೇಮಕಗೊಂಡಿದ್ದಾರೆ. ಎರಡು ಕೂಡ ಒಂದೇ ಆರ್ಟಿಕಲ್ಲು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ 26ನೇದು. 25ನೇದು ಯಾರಿದ್ರು ಪ್ರೆಸೆಂಟು? ಶಕ್ತಿಕಾಂತ್ ದಾಸ್ ಅವರಿದ್ರು. ಅವರ ನಿವೃತ್ತಿಯ ಸಮಯ ಬಂದಿದೆ, ಹಾಗಾಗಿ ಇವರನ್ನ ಆಯ್ಕೆ ಮಾಡಲಾಗಿದೆ. ಸಂಜಯ್ ಮಲ್ಹೋತ್ರಾ RBIನ ಹೊಸ ಗವರ್ನರ್ ಆಗಿ ಅಧಿಕಾರವನ್ನ ತೆಗೆದುಕೊಂಡಿದ್ದಾರೆ. 3 ವರ್ಷಗಳ ಅವಧಿಗೆ RBIನ ಗವರ್ನರ್ ಆಗಿ ನೇಮಕಗೊಂಡಿರುವಂತಹ ಮಲ್ಹೋತ್ರಾ ಅವರ ಹೆಸರನ್ನ ಸಂಪುಟ ನೇಮಕಾತಿ ಸಮಿತಿ ಬುಧವಾರದಿಂದ ಅನುಮೋದನೆ ಕೊಟ್ಟಿದೆ. 1990ನೇ ಬ್ಯಾಚ್ನ ರಾಜಸ್ಥಾನ ಕೆಡರ್ನ IAS ಅಧಿಕಾರಿ ಇವರಾಗಿರ್ತಾರೆ. ಡಿಸೆಂಬರ್ 10ರಂದು ಈಗಿರ್ತಕ್ಕಂಥ ಶಕ್ತಿಕಾಂತ್ ದಾಸ್ ಅವರ ಅಧಿಕಾರಾವಧಿ ಕೊನೆಗೊಂಡ ಕಾರಣ ಅಧಿಕೃತವಾಗಿ ಭಾರತದ RBIನ 26ನೇ ಗವರ್ನರ್ ಆಗಿ ಇವರು ಅಧಿಕಾರವನ್ನ ವಹಿಸ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಭೀಮಾ ಸಖಿ ಯೋಜನೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ ಪ್ರಧಾನಮಂತ್ರಿಗಳು. ಭಾರತೀಯ ಜೀವ ವಿಮಾ ನಿಗಮ LICಯ ಭೀಮಾ ಸಖಿ ಯೋಜನೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಚಾಲನೆಯನ್ನು ಕೊಟ್ಟಿದ್ದಾರೆ ಸೋಮವಾರ. ಈ ಯೋಜನೆಯಡಿ ಮುಂದಿನ 3 ವರ್ಷಗಳಲ್ಲಿ 2 ಲಕ್ಷ ಮಹಿಳಾ ವಿಮಾ ಏಜೆಂಟರನ್ನ ನೇಮಿಸುವ ಗುರಿಯನ್ನ LIC ಹೊಂದಿದೆ. ಯಾರ ಅರ್ಹತೆಯನ್ನು ಪಡ್ಕೋತಾರೆ ಅಂದ್ರೆ 10ನೇ ತರಗತಿ ಪೂರೈಸಿದ 18ರಿಂದ 70 ವರ್ಷ ವಯೋಮಾನದ ಮಹಿಳೆಯರನ್ನ ಸಶಕ್ತಗೊಳಿಸಲು ಈ ಯೋಜನೆಯನ್ನ ವಿನ್ಯಾಸಗೊಳಿಸಲಾಗಿದೆ. ಇಂಪಾರ್ಟೆಂಟು. ಯಾರಿಗಾಗಿ ಈ ಯೋಜನೆ ಅಂತ ಕ್ವಶನ್ಸ್ ಅನ್ನ ರೈಸ್ ಮಾಡೋ ಚಾನ್ಸ್ ಇದೆ. ಅಥವಾ ಸ್ಟೇಟ್ಮೆಂಟ್ಸ್ ಅಲ್ಲಿ ಭೀಮಾ ಸಖಿ ಯೋಜನೆಗೆ ಸಂಬಂಧಪಟ್ಟಂತೆ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ ಅಂತ ಹೇಳಿ ಇದನ್ನ LIC ಅವರು, ಇದು ಯಾರಿಗೆ ಸಂಬಂಧಪಟ್ಟಿರೋ ಯೋಜನೆ, LIC ಅವರು ಸಂಬಂಧಪಟ್ಟಿರೋ ಯೋಜನೆ, ಇದನ್ನ ಬಿಡುಗಡೆ ಮಾಡಿದಂಥವ್ರು ಅಥವಾ ಚಾಲನೆ ಕೊಟ್ಟಂಥವ್ರು ಯಾರು? ದೇಶದ ಪ್ರಧಾನಮಂತ್ರಿಗಳು. ಈ ಯೋಜನೆಯ ಅಡಿ ಮುಂದಿನ ಎಷ್ಟು ವರ್ಷಗಳಲ್ಲಿ 2 ಲಕ್ಷ ಏಜೆಂಟರನ್ನ ನೇಮಕ ಮಾಡಬೇಕು, ಇದು ಕೂಡ ಒಂದು ಸ್ಟೇಟ್ಮೆಂಟ್ ಆಗ್ಬೋದು. ಇದನ್ನ ಒಂದು ಸ್ಟೇಟ್ಮೆಂಟ್ ಆಗಿ ಅವ್ರು ಕೊಡ್ಬೋದು. ಮೇನ್ ಆಗಿ ಅರ್ಹತೆಯನ್ನ ಯಾವಾಗಲೂ ಕೇಳ್ತಾರೆ, ಯಾವುದೇ ಒಂದು ಎಕ್ಸಾಮ್ಸ್ ಅಲ್ಲಿ ಅರ್ಹತೆಯನ್ನ ಕೇಳ್ತಾರೆ. 10ನೇ ತರಗತಿ ಪೂರೈಸಿರುವಂತಹ 18ರಿಂದ 70 ವರ್ಷ ವಯೋಮಾನದ ಮಹಿಳೆಯರನ್ನ ಸಶಕ್ತ ಮಾಡಬೇಕು ಅನ್ನೋದೇ ಈ ಯೋಜನೆಯ ಪ್ರಮುಖವಾದ ಉದ್ದೇಶ. 3 ವರ್ಷಗಳ ತರಬೇತಿ, ಪ್ರತಿ ತಿಂಗಳು ಭತ್ಯೆಯನ್ನ ಇದರಲ್ಲಿ ಕೊಡಲಾಗುತ್ತೆ. ತರಬೇತಿಯ ಮೊದಲನೇ ವರ್ಷದಲ್ಲಿ ಮಾಸಿಕವಾಗಿ 7,000, ಎರಡನೇ ವರ್ಷ 6,000 ಮತ್ತು ಮೂರನೇ ವರ್ಷ 5,000 ರೂಪಾಯಿಗಳನ್ನ ನೀಡಲಾಗುತ್ತೆ. ಜೊತೆಗೆ ಕಮಿಷನ್ ಲಾಭ ಸಹ ಇದರಲ್ಲಿ ಸಿಗುತ್ತೆ. ಆರ್ಥಿಕ ಸಾಕ್ಷರತೆ ಮತ್ತು ವಿಮೆಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದೇ ಈ ಯೋಜನೆಯ ಪ್ರಮುಖವಾದ ಉದ್ದೇಶವಾಗಿದೆ. 3 ವರ್ಷಗಳಲ್ಲಿ 2 ಲಕ್ಷ ಭೀಮಾ ಸಖಿಗಳನ್ನ ನೇಮಿಸುವ ಯೋಜನೆ ಇದಾಗಿದ್ದು, ತರಬೇತಿ ಪೂರ್ಣಗೊಂಡ ಬಳಿಕ ಅವರು LIC ಪ್ರತಿನಿಧಿಗಳಾಗಿ ಕೆಲಸವನ್ನ ಮಾಡಬಹುದಾಗಿರುತ್ತೆ. ನೆಕ್ಸ್ಟ್, ಗಾಡ್ಗಿಲ್ಗೆ ವಿಶ್ವಸಂಸ್ಥೆಯ ಗೌರವ ಸಿಕ್ಕಿದೆ. ಪಶ್ಚಿಮ ಘಟ್ಟಗಳ ಜೀವವೈವಿಧ್ಯತೆಯ ಕುರಿತ ಸೇವೆಗೆ ಚಾಂಪಿಯನ್ಸ್ ಆಫ್ the earth ಪ್ರಶಸ್ತಿಯನ್ನು ಇವರಿಗೆ ನೀಡಲಾಗಿದೆ. ಪರಿಸರವಾದಿ ಮಾಧವ್ ಗಾಡ್ಗಿಲ್ ಅವರನ್ನ ವಿಶ್ವಸಂಸ್ಥೆಯು ಚಾಂಪಿಯನ್ಸ್ ಆಫ್ the earth ವಾರ್ಷಿಕ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದು. ಮುಂದೆ ಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪರಿಸರ ವಿಭಾಗದಿಂದ ಪ್ರಶ್ನೆಗಳು ರೈಸ್ ಆದಾಗ ಇದ್ರ ಮೇಲೆ ಕ್ವಶನ್ಸ್ ಅನ್ನ ಕೇಳೋ ಸಾಧ್ಯತೆ ಇರುತ್ತೆ.
ಪ್ರಶಸ್ತಿಗೆ ಆಯ್ಕೆಯಾಗಿರುವ 6 ಸಾಧಕರಲ್ಲಿ ಗಾಡ್ಗೀಲ್ ಅವರು ಒಬ್ಬರಾಗಿದ್ದಾರೆ. ಪಶ್ಚಿಮ ಘಟ್ಟಗಳ ಜೀವ ವೈವಿಧ್ಯ ಕುರಿತು ಮಾಧವ್ ಗಾಡ್ಗೀಲ್ ಅವರು ಮಾಡಿರುವಂತಹ ಕಾರ್ಯಗಳನ್ನು ಪರಿಗಣಿಸಿ ವಿಶ್ವಸಂಸ್ಥೆ ತನ್ನ ಅತ್ಯುನ್ನತ ಪ್ರಶಸ್ತಿಗೆ ಅವರನ್ನು ಆಯ್ಕೆ ಮಾಡಿದೆ. 2011ರಲ್ಲಿ ಈ ಸಮಿತಿ ಪಶ್ಚಿಮ ಘಟ್ಟಗಳನ್ನು ಪರಿಸರ ಸೂಕ್ಷ್ಮ ಪ್ರದೇಶಗಳೆಂದು ಘೋಷಿಸಬೇಕು ಅಂತ ವರದಿಯನ್ನ ಸಲ್ಲಿಸಿತ್ತು. ಪ್ರಶಸ್ತಿಗೆ ಪರಿಗಣಿಸಿದವರ ಪಟ್ಟಿಯಲ್ಲಿ ಇದ್ದ ಭಾರತದ ಏಕೈಕ ವ್ಯಕ್ತಿ ಗಾಡ್ಗಿಲ್ ಅವರಾಗಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಸೊ ಇಂಪಾರ್ಟೆಂಟ್ ಈ ವರ್ಷದ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ, ಅಂದ್ರೆ ಮುಂದಿನ ವರ್ಷ ಬರುವಂಥ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇದನ್ನ ಕೇಳ್ಬೋದು, ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ವರದಿಯನ್ನು ಅನುಸರಿಸಿ 2012ರ ಜುಲೈನಲ್ಲಿ ಪಶ್ಚಿಮ ಘಟ್ಟಗಳನ್ನ ಸಂರಕ್ಷಿತ ಪ್ರದೇಶ ಅಂತ ಯುನೆಸ್ಕೋ ಅವರು ಘೋಷಣೆ ಮಾಡಿದ್ರು. 2013ರಲ್ಲಿ ರಾಕೆಟ್ ವಿಜ್ಞಾನಿ ಕಸ್ತೂರಿ ರಂಗನ್ ಅಧ್ಯಕ್ಷತೆಯಲ್ಲಿ ಅಲ್ಲಿನ ಸಂರಕ್ಷಣೆಗೆ ಕೈಗೊಳ್ಳಬೇಕಾದ ಕ್ರಮಗಳನ್ನ ಸೂಚಿಸುವಂತೆ ಉನ್ನತ ಮಟ್ಟದ ಸಮಿತಿಯನ್ನ ಕೂಡ ರಚನೆ ಮಾಡಲಾಯಿತು. 2014ರಿಂದ 24ರವರೆಗೆ ಕೇಂದ್ರ ಸರ್ಕಾರ ಈ ಕುರಿತು ಹಲವಾರು ಅಧಿಸೂಚನೆಗಳನ್ನ ಹೊರಡಿಸಿದೆ. ಇವೆಲ್ಲ ವಿಷಯಗಳನ್ನ ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ಸಖತ್ ಡೀಟೇಲ್ ಆಗಿ ಈ ವಿಷಯಗಳನ್ನ ತಿಳ್ಕೊತಾ ಹೋಗ್ಬೇಕಾಗತ್ತೆ, ಇಂಪಾರ್ಟೆಂಟು. ಮುಂದೆ ಬರುವ ದಿನಗಳಲ್ಲಿ ಈ ಒಂದು ಟಾಪಿಕ್ ಏನಿದೆ ಇದು PC, PSI, KS ಇರ್ಬೋದು ಮುಂತಾದ ಎಲ್ಲಾ ಪರೀಕ್ಷೆಗಳಲ್ಲೂ ಕೇಳೋ ಸಾಧ್ಯತೆಗಳು ಇರ್ತವೆ. ನೆಕ್ಸ್ಟ್, ಭಾರತದ ಉಪರಾಷ್ಟ್ರಪತಿ ವಿರುದ್ಧ ಅವಿಶ್ವಾಸ ನಿರ್ಣಯ ಭಾರತದ ಇತಿಹಾಸದಲ್ಲಿ ಇದೆ ಮೊದಲು, ಹಾಗಾಗಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ತಮ್ಮ ಬಗ್ಗೆ ಪಕ್ಷಪಾತ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಆರೋಪಿಸಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೂಟದ ಸಂಸದರು ರಾಜ್ಯಸಭೆ ಸ್ಪೀಕರ್ ಮತ್ತು ಭಾರತದ ಉಪರಾಷ್ಟ್ರಪತಿಗಳು, ನೋಡಿ ಭಾರತದ ಉಪರಾಷ್ಟ್ರಪತಿಗಳು ನಮ್ಮ ದೇಶದ ಎರಡನೇ ಪ್ರಜೆ. ಯಾರು ಭಾರತದ ಉಪರಾಷ್ಟ್ರಪತಿಗಳಾಗ್ತಾರೋ ಅವರು ಭಾರತದ ನಮ್ಮ ರಾಜ್ಯಸಭೆಯ ಸಭಾಪತಿಗಳಾಗ್ತಾರೆ, ಆಟೋಮೆಟಿಕ್ ಇದು. ಈಗಿರ್ತಕ್ಕಂಥವ್ರು ಜಗದೀಪ್ ಧನ್ಕರ್ ಅಂತ, ಅವರ ವಿರುದ್ಧ ಅವಿಶ್ವಾಸ ನಿರ್ಣಯದ ನೋಟಿಸ್ ಅನ್ನ ನೀಡಿರ್ತಾರೆ. ಈ ಹಿಂದೆ ಕೂಡ 3 ಬಾರಿ ಲೋಕಸಭೆಯ ಸ್ಪೀಕರ್ ಆಗಿರ್ತಕ್ಕಂಥ ಓಂ ಬಿರ್ಲಾ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಲಾಗಿತ್ತು. ಓಕೆ, ಅವೆಲ್ಲ ವಿಫಲವಾಗಿದ್ವು, 3ಕ್ಕೆ 3 ಬಾರಿ ಕೂಡ ವಿಫಲವಾಗಿತ್ತು. ಆದರೆ ರಾಜ್ಯಸಭೆಯ ಸಭಾಪತಿ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಾಡಿರುವುದು ಭಾರತದ ಇತಿಹಾಸದಲ್ಲೇ ಇದೇ ಮೊದಲು. ಇದು ನಿಮಗೆ ಗೊತ್ತಿರಬೇಕಾಗತ್ತೆ. ಓಕೆ, ರಾಜ್ಯಸಭೆಯಲ್ಲಿ ಉಪರಾಷ್ಟ್ರಪತಿಯವರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಲು ವಿಪಕ್ಷಗಳು ಅಗತ್ಯವಿರುವಂತಹ ಸಂಖ್ಯಾಬಲವನ್ನು ಹೊಂದಿಲ್ಲ. ಹಾಗಾಗಿ ಇದು ಕೇವಲ ಸಾಂಕೇತಿಕ ಪ್ರತಿಭಟನೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ನಿಯಮಗಳ ಪ್ರಕಾರ ಉಪರಾಷ್ಟ್ರಪತಿಗಳನ್ನ ಪದಚ್ಯುತಗೊಳಿಸಬೇಕು ಸ್ಪೀಕರ್ ಸ್ಥಾನದಿಂದ ಅಂತ ಹೇಳಿದ್ರೆ ಸರಳ ಬಹುಮತವನ್ನು ಅಂಗೀಕಾರ ಮಾಡಬೇಕು. ಅಂದ್ರೆ 50%ಕ್ಕಿಂತ ಹೆಚ್ಚು ಮತ ವಿಪಕ್ಷಕ್ಕೆ ರಾಜ್ಯಸಭೆಯಲ್ಲಿ ಲಭ್ಯವಾಗಬೇಕಾಗತ್ತೆ. ಈಗ 543 ಸದಸ್ಯರ ಲೋಕಸಭೆಯಲ್ಲಿ NDAಗೆ 293 ಮತ್ತು ಇಂಡಿಯಾ ಒಕ್ಕೂಟ ಅಂತ ಏನ್ ಕರಿತೀರ ಅದಕ್ಕೆ 233 ಸದಸ್ಯರ ಬೆಂಬಲ ಇದೆ.
ಇತರರು 17 ಜನ ಇದ್ದಾರೆ. 245 ಜನ ರಾಜ್ಯಸಭೆ ಸದಸ್ಯರ ಒಟ್ಟು ಮ್ಯಾಕ್ಸಿಮಮ್ ನಂಬರ್ ಇರುತ್ತೆ. ಅದರಲ್ಲಿ 231 ಸದಸ್ಯರು ಮಾತ್ರ ಇದ್ದಾರೆ. 14 ಸೀಟ್ಗಳು ಖಾಲಿ ಇದೆ. ಅದರಲ್ಲಿ NDA 122 ಸಂಸದರನ್ನು ಹೊಂದಿದ್ರೆ ವಿರೋಧ ಪಕ್ಷ 113 ಸಂಸದರನ್ನ ಹೊಂದಿದೆ. ಹಾಗಾಗಿ ಅವರಿಗೆ ಬೆಂಬಲ ಸಿಗೋದಿಲ್ಲ. ಜೊತೆಗೆ ಇದರ ಬಗ್ಗೆ ಕೇಂದ್ರದ ಸಂಸದೀಯ ಸಚಿವರಾದ ಕಿರಣ್ ರಿಜಿಜು ಅವರು ಖಂಡನೆ ಮಾಡಿ NDAಗೆ ಬಹುಮತವಿದೆ, ನೋಟಿಸ್ ಅನ್ನ ತಿರಸ್ಕಾರ ಮಾಡ್ತೀವಿ, ಈ ರೀತಿ ಕ್ರಮವನ್ನ ಒಪ್ಪೋದಿಲ್ಲ ನಮ್ಮ ದೇಶದ ಉಪರಾಷ್ಟ್ರಗಳ ಮೇಲೆ ಅಂತ ಒಂದು ಸಿಟ್ಟನ್ನ ಹೊರ ಹಾಕಿರ್ತಾರೆ. ಇಲ್ಲಿ ನೋಡ್ಕೊಂಡಿರ್ಬೇಕು. ಭಾರತದ ಉಪರಾಷ್ಟ್ರಪತಿಗಳು ಜಗದೀಪ್ ಧನ್ಕರ್ ರಾಜ್ಯಸಭೆಯ ಸಭಾಪತಿಗಳು. ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಇವರ ಮೇಲೆ ಅವಿಶ್ವಾಸ ನಿರ್ಣಯದ ನೋಟಿಸ್ ಅನ್ನ ಹೇರಲಾಗಿತ್ತು. ನೆಕ್ಸ್ಟ್, ದೇವನೂರು ಮಹಾದೇವ ಅವರು ನಮ್ಮ ಖ್ಯಾತ ಕವಿಗಳು. ಇವರಿಗೆ ವೈಕಂ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಆಲ್ರೆಡಿ ಇವತ್ತು ಪುರಸ್ಕಾರವನ್ನ ಕೊಡಲಾಗಿದೆ. ತಮಿಳುನಾಡು ಸರ್ಕಾರದ 2024ನೇ ಸಾಲಿನ ವೈಕಂ ಪ್ರಶಸ್ತಿಗೆ ದೇವನೂರು ಮಹಾದೇವ ಅವರನ್ನ ಆಯ್ಕೆ ಮಾಡಲಾಗಿದೆ. ಪ್ರಶಸ್ತಿ 5 ಲಕ್ಷ ರೂಪಾಯಿ ನಗದು ಬಹುಮಾನ, ಸ್ವರ್ಣಲೇಪಿತ ಪದಕವನ್ನ ಒಳಗೊಂಡಿರುತ್ತೆ. ಕೇರಳದ ವೈಕಂನಲ್ಲಿ ನಡೆಯುವಂತಹ ವೈಕಂ ಹೋರಾಟದಲ್ಲಿ ಪೆರಿಯಾರ್ ಪಾಲ್ಗೊಂಡಿದ್ದರ ಶತಮಾನೋತ್ಸವದ ಸಮಾರೋಪ ಸಮಾರಂಭ ಮತ್ತು ಪೆರಿಯಾರ್ ಸ್ಮಾರಕ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನ ಅವರಿಗೆ ನೀಡಲಾಗಿದೆ. ತಮಿಳುನಾಡಿನ ಮುಖ್ಯಮಂತ್ರಿಗಳಾದ ಸ್ಟಾಲಿನ್, ಕೇರಳದ ಮುಖ್ಯಮಂತ್ರಿಗಳಾದ ಪಿಣರಾಯಿ ವಿಜಯನ್ ಅವರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ರು. ಇನ್ನು ಸೌದಿ ಅರೇಬಿಯಾದಲ್ಲಿ 2034ರ ಫಿಫಾ ವಿಶ್ವಕಪ್ ನಡೆಯುತ್ತೆ. ಸೌದಿ ಅರೇಬಿಯಾ ದೇಶ 2034ರ ಫಿಫಾ ವಿಶ್ವಕಪ್ ಟೂರ್ನಿಯನ್ನು ಆಯೋಜನೆ ಮಾಡ್ತಾ ಇದೆ. ಸ್ಪೇನ್, ಪೋರ್ಚುಗಲ್ ಮತ್ತು ಮೊರಾಕೊ ದೇಶಗಳು ಜಂಟಿಯಾಗಿ 2030ರ ಫಿಫಾ ಟೂರ್ನಿಗೆ ಆತಿಥ್ಯವನ್ನು ವಹಿಸ್ತವೆ. ಬುಧವಾರ ಬ್ಯೂರಿಚ್ನಲ್ಲಿ ನಡೆದಂಥ ಆನ್ಲೈನ್ ಸಭೆಯಲ್ಲಿ ಫಿಫಾದ 200 ಸದಸ್ಯ ಫೆಡರೇಷನ್ಗಳು ರಿಮೋಟ್ ಮೂಲಕ ಭಾಗವಹಿಸಿದವು. ಫಿಫಾ ಅಧ್ಯಕ್ಷರಾದ ಗಿಯಾನಿ ಇನ್ಫಾಂಟಿನೋ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು. ಸೌದಿಯ ರಾಜರಾದ ಪ್ರಿನ್ಸ್ ಮೊಹಮ್ಮದ್ ಬಿನ್ ಸಲ್ಮಾನ್ ರವರ ಮಹತ್ವಾಕಾಂಕ್ಷೆಯಿಂದಾಗಿ ಈ ಬಿಡ್ ಅವರಿಗೆ ಲಭಿಸಿರುತ್ತೆ. ಸೊ 2034ರಲ್ಲಿ ನಡೆಯುವ ವಿಶ್ವಕಪ್ ಫುಟ್ಬಾಲ್ ಏನಿದೆ ಅದು Saudi Arabia, Spain, Portugal, Morocco ದೇಶಗಳನ್ನ ಸೇರಿಸಿಕೊಂಡು ಜಂಟಿಯಾಗಿ ಆಯೋಜನೆ ಮಾಡ್ತಾ ಇದೆ. ಅಮೆರಿಕಾದ ಸುದ್ದಿ. ಅಮೆರಿಕಾದ ಚುನಾಯಿತ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಅವರು ನ್ಯಾಯಾಂಗ ಇಲಾಖೆಯಲ್ಲಿ ನಾಗರಿಕ ಹಕ್ಕುಗಳ ಸಹಾಯಕ ಅಟಾರ್ನಿ ಜನರಲ್ ಆಗಿ ಭಾರತೀಯ ಮೂಲದ ಹರ್ಪ್ರೀತ್ ಕೆ ದಿಲ್ಲೋನ್ ಅವರನ್ನ ನೇಮಕ ಮಾಡಿದ್ದಾರೆ. ಸಿಖ್ ಸಮುದಾಯದ ದಿಲ್ಲೋನ್ ಅಮೆರಿಕಾದ 4ನೇ ಸರ್ಕಿಟ್ ಕೋರ್ಟ್ನಲ್ಲಿ ನ್ಯಾಯಿಕ ಅಧಿಕಾರಿಯಾಗಿ ಕೆಲಸ ಮಾಡ್ತಿರ್ತಾರೆ. ಚಂಡೀಗಢದಲ್ಲಿ ಜನಿಸಿದಂತ ಇವರು ಬಾಲ್ಯದಲ್ಲೇ ಹೆತ್ತವರ ಜೊತೆ ಅಮೆರಿಕಕ್ಕೆ ವಲಸೆ ಹೋಗಿ ಅಲ್ಲಿ ನೆಲೆಸಿದ್ದಾರೆ. ಟ್ರಂಪ್ ಸರ್ಕಾರ ಅಮೆರಿಕದ ದೊಡ್ಡಣ್ಣ ಅಂತ ನಾವು ಅಮೆರಿಕವನ್ನ ಕರಿತೀವಲ್ಲ, ಅಲ್ಲಿಯ ಅಧ್ಯಕ್ಷರು ಈಗ ಡೊನಾಲ್ಡ್ ಟ್ರಂಪ್. ಅವರ ಕ್ಯಾಬಿನೆಟ್ ತುಂಬಾ ಮಹತ್ವನ ಪಡ್ಕೊಳ್ಳುತ್ತೆ. ಅಲ್ಲಿ ಭಾರತೀಯರಿದ್ದಾಗ ಇನ್ನಷ್ಟು ಹೆಚ್ಚಿನ ಗಮನವನ್ನ ಪಡ್ಕೊಳ್ಳುತ್ತೆ.
ಕರ್ನಾಟಕದ ಪುಷ್ಪಕ್ ನೆಲವಾಡೆ ಮತ್ತು ಇಶಾ ರಂಜಿತ್ ಅವರು 39ನೇ ರಾಷ್ಟ್ರೀಯ ಜೂನಿಯರ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕವನ್ನು ಗೆದ್ದಿರ್ತಾರೆ. ಭುವನೇಶ್ವರದ ಕಳಿಂಗ ಕ್ರೀಡಾಂಗಣದಲ್ಲಿ ನಡೆಯುವಂತಹ ಈ ಕೂಟದಲ್ಲಿ ಪುಷ್ಪಕ್ 16 ವರ್ಷದ ಒಳಗಿನ ಬಾಲಕರ ಜಾವೆಲಿನ್ ಥ್ರೋನಲ್ಲಿ ಸ್ಪರ್ಧೆಯಲ್ಲಿ 62.88 ಮೀಟರ್ ಎಸೆಯುವ ಮೂಲಕ ಈ ಸಾಧನೆಯನ್ನು ಮಾಡಿದ್ರೆ, ಗುಜರಾತ್ನ ಧೈರ್ಯ ಬಂಡೇರಿ 70.12 ಮೀಟರ್ ದೂರ ಎಸೆಯುವ ಮೂಲಕ ಚಿನ್ನದ ಪದಕವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು 18 ವರ್ಷದೊಳಗಿನ ಬಾಲಕಿಯರ 100 ಮೀಟರ್ ಹರ್ಡಲ್ಸ್ನಲ್ಲಿ ಇಶಾ ಅವರು 14.52 ಸೆಕೆಂಡ್ಗಳಲ್ಲಿ ಗುರಿಯನ್ನು ತಲುಪುವ ಮೂಲಕ ಹಾಗೂ ತಮಿಳುನಾಡಿನ ಭಾವನಾ ಜಿ ಅವರು 14.42 ಸೆಕೆಂಡ್ ಮತ್ತು ಮಹಾರಾಷ್ಟ್ರದ ನಿಹಾಲಿ ಬೊರವಾಲ್ ಅವರು 14.49 ಸೆಕೆಂಡ್ಗಳಲ್ಲಿ ಮುಗಿಸುವ ಮೂಲಕ ನೀವಿಲ್ಲಿ ಗಮನಿಸ್ಬೋದು ಸೆಕೆಂಡ್ಗಳನ್ನು ನೋಡಿ. ಮೊದಲನೇ ಸ್ಥಾನ ಪಡೆದಿರ್ತಕ್ಕಂಥವರು 14.42 ಸೆಕೆಂಡು, ಎರಡನೇ ಸ್ಥಾನ 14.49 ಸೆಕೆಂಡ್, ಮೂರನೇ ಸ್ಥಾನ 14.52 ಸೆಕೆಂಡ್. ಸೊ ಕೇವಲ ಒಂದೊಂದು ಸೆಕೆಂಡ್ಗೂ ಎಷ್ಟು ಮಹತ್ವ ಇದೆ ಅನ್ನೋದನ್ನ ನೀವಿಲ್ಲಿ ಗಮನಿಸ್ಬೋದಾಗಿರುತ್ತೆ. ವೆರಿ ವೆರಿ ಇಂಪಾರ್ಟೆಂಟು, ಸಮಯದ ಮೌಲ್ಯ ಅನ್ನೋದು ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಪ್ರತಿದಿನ ನಮ್ಮ ಕರೆಂಟ್ ಅಫೇರ್ಸ್ ವಿಡಿಯೋದಲ್ಲಿ ಇನ್ಮೇಲೆ ನಾವು GK ಒಂದೊಂದು ಟಾಪಿಕ್ ಅನ್ನ ಡಿಸ್ಕಸ್ ಮಾಡ್ತೀವಿ, ಸೊ that ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತಯಾರಿ ಮಾಡ್ಕೊಳ್ಳೋಕೆ ಅನುಕೂಲ ಆಗಲಿ ಹಾಗೂ ರಿವಿಷನ್ಗೆ ಅನುಕೂಲ ಆಗಲಿ ಅಂತ ಹೇಳಿ. ಈ ದಿನ ರಿಟ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಇಂಪಾರ್ಟೆಂಟು ಇದು, ತುಂಬ ಎಕ್ಸಾಮ್ಗಳಲ್ಲಿ ಕಾಮನ್ ಆಗಿ ಕೇಳ್ತಿರ್ತಾರೆ, ಪದೇ ಪದೇ ಕನ್ಫ್ಯೂಷನ್ಸ್ ಆಗ್ತಾ ಇರುತ್ತೆ. ಹಾಗಾಗಿ ಒಂದಿಷ್ಟು ಮಾಹಿತಿಯನ್ನು ಮೊದಲು ನೋಡೋಣ. ಮೊದಲನೇದಾಗಿ ಬಂದಿ ಪ್ರತ್ಯಕ್ಷೀಕರಣ ಅಂತ, ಹೇಬಿಯಸ್ ಕಾರ್ಪಸ್. ಯಾವುದಾದ್ರೂ ವ್ಯಕ್ತಿಯನ್ನ ಪೊಲೀಸರು ಅಥವಾ ಬೇರೆ ಯಾರಾದರೂ ವ್ಯಕ್ತಿ ಬಂಧನದಲ್ಲಿಟ್ಟರೆ 24 ಗಂಟೆಗಳ ಒಳಗಾಗಿ, ಅಂದ್ರೆ ಒಂದು ದಿನದ ಒಳಗಾಗಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕು ಅಂತ ಆದೇಶ ಕೊಡ್ತಾರಲ್ಲ, ಅದನ್ನ ಹೇಬಿಯಸ್ ಕಾರ್ಪಸ್ ಅಂತ ಕರೀತಾರೆ, ಬಂದಿ ಪ್ರತ್ಯಕ್ಷೀಕರಣ ಕನ್ನಡದಲ್ಲಿ. ಇದನ್ನ ಹಲವಾರು ಎಕ್ಸಾಮ್ಗಳಲ್ಲಿ ರಿಪೀಟೆಟಿವ್ ಕೇಳ್ತಾರೆ. ಮುಂದಿನ ದಿನಗಳಲ್ಲಿ PSI ಹಾಗೂ KS ಇರ್ಬೋದು, ಮುಂದಾದ ಎಕ್ಸಾಮ್ಗಳಲ್ಲಿ ಸ್ಟೇಟ್ಮೆಂಟ್ ರೂಪದಲ್ಲಿ ಕ್ವಶನ್ಸ್ ಅನ್ನ ಕೇಳೋ ಸಾಧ್ಯತೆ ಇರುತ್ತೆ. SDA PC ಎಕ್ಸಾಮ್ಗಳಲ್ಲಿ ಈ ರೀತಿ ನೇರವಾದ ಪ್ರಶ್ನೆಗಳನ್ನೇ ಕೇಳೋ ಸಾಧ್ಯತೆಗಳಿರ್ತವೆ, ಅಥವಾ ಹೊಂದಿಸಿ ಬರೆಯಿರಿ ಫಾರ್ಮ್ಯಾಟ್ ಅಲ್ಲಿ ಕೂಡ ಕೇಳ್ಬೋದು. ಎರಡನೇದು ಮ್ಯಾಂಡಮಸ್ ಪರಮಾದೇಶ ಅಂತ. ಸರ್ಕಾರಿ ಅಧಿಕಾರಿಗೆ ತನ್ನ ಕಾರ್ಯವನ್ನ ಮಾಡಲು ನ್ಯಾಯಾಲಯದ ಆದೇಶ. ಸರ್ಕಾರಿ ಅಧಿಕಾರಿ ತನ್ನ ಕೆಲಸವನ್ನ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ತನ್ನ ಕಾರ್ಯವನ್ನ ಮಾಡಬೇಕು ಅಂತ ನ್ಯಾಯಾಲಯ ಕೊಡುವಂತ ಆದೇಶ, we command or we order ಅಂತ ಏನ್ ಹೇಳ್ತೀವಿ ಅದನ್ನ ಮ್ಯಾಂಡಮಸ್ ಅಂತ ಕರಿತೀವಿ. ಅಧೀನ ನ್ಯಾಯಾಲಯದ ಆದೇಶವನ್ನ ರದ್ದುಗೊಳಿಸಿ ಬಾಕಿ ಮೊಕದ್ದಮೆಯನ್ನ ಕೆಳ ನ್ಯಾಯಾಲಯಕ್ಕೆ ವರ್ಗಾಯಿಸುವ ಅಧಿಕಾರವನ್ನ ಸರ್ಶಿಯೋರರಿ ಅಂತ ಕರಿತೀವಿ. ಅಕ್ರಮವಾಗಿ ಸಾರ್ವಜನಿಕ ಹುದ್ದೆಯನ್ನ ಅಥವಾ ಸರ್ಕಾರದ ಉನ್ನತ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥದ್ದನ್ನ ಕೋವಾರೆಂಟೋ ಅಂತ ಕರಿತೀವಿ. ಈ ರಿಟನ್ನ ಬಳಸಿ ಅದನ್ನ ಅದ್ರ ಮೇಲೆ ಆಕ್ಷನ್ ತಗೋಬಹುದು. ಕೆಳಗಿನ ನ್ಯಾಯಾಲಯವು ತನ್ನ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಅಥವಾ ಪ್ರಕೃತಿ ನಿಯಮಕ್ಕೆ ವಿರುದ್ಧವಾಗಿ ತೀರ್ಪನ್ನ ಕೊಟ್ಟಾಗ ಅದನ್ನ ಪ್ರೊಹಿಬಿಷನ್ ಅಂತ ಕರೀತಾರೆ. ಇಂಪಾರ್ಟೆಂಟ್.
ಇನ್ನು ಸಂವಿಧಾನದ ಅನುಸೂಚಿಗಳು ಇತ್ತೀಚೆಗೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ತಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟು. ಈ 12 ಅನುಸೂಚಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಇರಬೇಕಾಗತ್ತೆ. ಯಾವ ಅನುಸೂಚಿಗಳಲ್ಲಿ ಯಾವ ಮಾಹಿತಿಗಳಿರ್ತವೆ ಅಂತ ಗೊತ್ತಿರಬೇಕು. ಮೊದಲನೇದಾಗಿ ರಾಜ್ಯ, ನಮ್ಮ 29 ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು, ಅದರ ಭೂಪ್ರದೇಶವೆಲ್ಲ ನಮ್ಮ ಮೊದಲನೇ ಅನುಸೂಚಿಯಲ್ಲಿ ಬರುತ್ತೆ. ಸಂಬಳ ಸವಲತ್ತುಗಳು, ಪ್ರಮುಖ ಹುದ್ದೆಗಳೇನಿವೆ ಅವಕ್ಕೆಲ್ಲ ಸಂಬಳ ಸವಲತ್ತುಗಳ ಬಗ್ಗೆ ಎರಡನೇ ಅನುಸೂಚಿಯಲ್ಲಿ ಇರುತ್ತೆ. ಪ್ರಮಾಣ ವಚನದ ಬಗ್ಗೆ ಮೂರನೇ ಅನುಸೂಚಿಯಲ್ಲಿ ನೋಡಿದ್ರೆ ವಿವಿಧ ರಾಜ್ಯಗಳಿಂದ ರಾಜ್ಯಸಭೆಗೆ ಸ್ಥಾನಗಳು ನಾಲ್ಕನೇ ಅನುಸೂಚಿ, ಅನುಸೂಚಿತ ಪ್ರದೇಶ ಮತ್ತು ಬುಡಕಟ್ಟು ಪ್ರದೇಶ ಐದನೇ ಅನುಸೂಚಿ, ಈಶಾನ್ಯ ರಾಜ್ಯಗಳಾದಂತಹ ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಿಜೋರಾಂ ರಾಜ್ಯಗಳ ಬುಡಕಟ್ಟು ಪ್ರದೇಶದ ಬಗ್ಗೆ ಆರನೇ ಅನುಸೂಚಿ, ಕೇಂದ್ರ ರಾಜ್ಯ ಸಮವರ್ತಿ ಪಟ್ಟಿಗಳ ಬಗ್ಗೆ ಏಳನೇ ಅನುಸೂಚಿ, 22 ಅಧಿಕೃತ ಭಾಷೆಗಳ ಬಗ್ಗೆ ಎಂಟನೇ ಅನುಸೂಚಿ. ತುಂಬಾ ಸಲ ಎಕ್ಸಾಮಲ್ಲಿ ಇದನ್ನು ಕೇಳಿದ್ದಾರೆ, ಎಷ್ಟನೇ ಅನುಸೂಚಿ ಮತ್ತು ಎಷ್ಟು ಭಾಷೆಗಳು ಅಂತ ಇಂಪಾರ್ಟೆಂಟು. ಭೂ ಸುಧಾರಣೆ ಒಂಬತ್ತನೇ ಅನುಸೂಚಿ, ಇತ್ತೀಚಿನ ಎಕ್ಸಾಮ್ಗಳಲ್ಲಿ ಬಂದಿವೆ ಇದೆಲ್ಲ. 10ನೇ ಅನುಸೂಚಿ ಪಕ್ಷಾಂತರ ನಿಷೇಧ ಕಾಯ್ದೆ, ತುಂಬ ಇಂಪಾರ್ಟೆಂಟು, ಹಲವಾರು ಎಕ್ಸಾಮಲ್ಲಿ ಕೇಳಿದ್ದಾರೆ. 11ನೇ ಅನುಸೂಚಿ ಇತ್ತೀಚೆಗೆ ನಡೆದಂಥ PDO ಎಕ್ಸಾಮಲ್ಲೂ ಕೂಡ ಇದ್ರ ಬಗ್ಗೆ ಕ್ವಶನ್ಸ್ ಅನ್ನ ಕೇಳಿದ್ದಾರೆ, ಪಂಚಾಯತಿಗೆ ಸಂಬಂಧಪಟ್ಟಿರೋದು. ಹಾಗೂ 12ನೇ ಅನುಸೂಚಿ ಮುನ್ಸಿಪಾಲಿಟಿ, ಇದಕ್ಕೆ ಸಂಬಂಧಪಟ್ಟಿದ್ದು. ಸಂವಿಧಾನ ಜಾರಿಗೆ ಬಂದಾಗ ಎಷ್ಟು ಅನುಸೂಚಿ ಇದ್ವು? 8. ಈಗ ಇರ್ತಕ್ಕಂಥವು 12. ಇವುಗಳನ್ನು ಹೊರತುಪಡಿಸಿ ಸಂವಿಧಾನದ ಭಾಗ 3ರಿಂದ 12ರ ತನಕ ಇರ್ತಕ್ಕಂಥದ್ದು ನೋಡಿ. ಈ ಆರ್ಟಿಕಲ್ಸ್ ಇದೆಯಲ್ಲ 14ರಿಂದ 19, 14, 15, 16, 17, 18, 19, ಇಷ್ಟು ನಿಮಗೆ. ಅದರಲ್ಲೂ ಇದ್ರ ಮೇಲಂತೂ ನಿಮಗೆ ಯಾವುದೇ ಪರೀಕ್ಷೆ ಹೋಗಲಿ, ಕರ್ನಾಟಕ ಪೊಲೀಸ್ ಇಲಾಖೆ ಇರ್ಬೋದು, KPSC ಇರ್ಬೋದು, ಮತ್ತು ನಮ್ಮ ಸೆಂಟ್ರಲ್ ಎಕ್ಸಾಮ್ಸ್ ಇರ್ಬೋದು, SSC, RRB ಯಾವುದೇ ಎಕ್ಸಾಮ್ ಇರ್ಬೋದು, ಅದ್ರ ಎಲ್ಲ ಕ್ವಶನ್ಸು ಒಂದಲ್ಲ ಒಂದು ಕ್ವಶನ್ಸ್ ಇದ್ರ ಮೇಲೆ ಇರುತ್ತೆ. ಆರ್ಟಿಕಲ್ಗಳು ಎಸ್ಪೆಷಲಿ 14ರಿಂದ 35ರ ತನಕ ಆರ್ಟಿಕಲ್ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಅದರಲ್ಲೂ ಈ ಆರ್ಟಿಕಲ್ಸ್ ಇವೆಯಲ್ಲ 14ರಿಂದ ಎಸ್ಪೆಷಲಿ 30ರ ತನಕ, 32ನೇದು ಸಂವಿಧಾನದ ಆತ್ಮ ಅಂತ ಕೂಡ ನಾವು ಅದನ್ನ ಕರಿತೀವಿ. ಇವು ಬಹಳ ಎಕ್ಸಾಮ್ಗಳಲ್ಲಿ ರಿಪಿಟೇಟಿವ್ ಆಗಿ ಕೇಳಿರ್ತಕ್ಕಂಥದ್ದು. ಅದರಲ್ಲಿ ರೀಸೆಂಟಾಗಿ ಎಕ್ಸಾಮ್ಸಲ್ಲಿ ಕೇಳಿ ನೋಡಿರ್ತಾರೆ ನೀವು. 14ನೇ ಆರ್ಟಿಕಲ್, ಆರ್ಟಿಕಲ್ 14 ಕಾನೂನಿನ ಮುಂದೆ ಎಲ್ಲರೂ ಸಮಾನರು. 15ನೇದು ಲಿಂಗ, ಜಾತಿ, ಧರ್ಮ ಇದನ್ನು ಆಧರಿಸಿ ತಾರತಮ್ಯ ಮಾಡಬಾರ್ದು. 16ನೇದು ಸಾರ್ವಜನಿಕ ಹುದ್ದೆ ಪಡೆಯೋದಕ್ಕೆ ಎಲ್ರಿಗೂ ಸಮಾನವಾದ ಅಧಿಕಾರ ಇದೆ. 17ನೇದು ಅಸ್ಪೃಶ್ಯತಾ ಆಚರಣೆ ನಿಷೇಧ ಮಾಡಲಾಗಿದೆ, ಕಾಯ್ದೆ 1955ರಲ್ಲೇ ಬಂದಿದೆ. 18ನೇದು ಯಾವುದೇ ಬಿರುದು ಬಾವಳಿಗಳನ್ನು ಹೊಂದೋದನ್ನು ನಿಷೇಧ ಮಾಡಲಾಗಿದೆ. ಓಕೆ, ಇದನ್ನ ತುಂಬಾ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ರಿಪಿಟೇಟಿವ್ ಆಗಿ ಬಂದಿದೆ, ಮುಂದೆನೂ ಬರ್ತಾ ಇರುತ್ತೆ. ಯಾಕೆಂದ್ರೆ ಇವು ಮೂಲಭೂತವಾಗಿ ನಿಮಗೆ ಗೊತ್ತಿರಲೇಬೇಕು, ಮೂಲಭೂತ ಹಕ್ಕುಗಳ ಪಟ್ಟಿಯಲ್ಲಿ ಬರುತ್ತೆ. ಭಾಗ 3ರಲ್ಲಿ ಬರ್ತಾ ಇರ್ತಕ್ಕಂಥ ಮೂಲಭೂತ ಹಕ್ಕುಗಳಿರ್ತಕ್ಕಂಥದ್ದು ಇದು. ಸಮಾನತೆಯ ಹಕ್ಕು ಅಂತ ಕರಿತೀವಿ ಆರ್ಟಿಕಲ್ 14ರಿಂದ 19. 19ನೇ ಆರ್ಟಿಕಲ್ನಲ್ಲಿ 6 ಸ್ವಾತಂತ್ರ್ಯಗಳು ಬರ್ತವೆ. ಇದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಓದ್ಕೊಳ್ಳಿ.
ತುಂಬ ಇಂಪಾರ್ಟೆಂಟ್ ಆಗುತ್ತಿದ್ದು. ಇದಾದ್ಮೇಲೆ 21A ತುಂಬ ಎಕ್ಸಾಮಲ್ಲಿ ಜಾಸ್ತಿ ಕೇಳಿರೋದು, ಶಿಕ್ಷಣದ ಹಕ್ಕು 6ರಿಂದ 14 ವರ್ಷ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ 86ನೇ ಅಮೆಂಡ್ಮೆಂಟ್ ಅನ್ನು ಮಾಡಿದ್ರು 2002ನೇ ಇಸ್ವಿಲಿ. ಆವಾಗ 21A ಅನ್ನು ಆ್ಯಡ್ ಮಾಡಿದ್ರು. 21A very very important, ಹಲವಾರು ಎಕ್ಸಾಮ್ಸ್ಗಳಲ್ಲಿ ಇದ್ರ ಮೇಲೆ ಕೇಳಿದ್ದಾರೆ. ಇನ್ನು ಶೋಷಣೆಯ ವಿರುದ್ಧದ ಹಕ್ಕು 23 ಮತ್ತು 24, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು 25ರಿಂದ 30, ಇದನ್ನು ಕೂಡ ತುಂಬ ಪರೀಕ್ಷೆಗಳಲ್ಲಿ ಕೇಳ್ತಾರೆ, ನೋಡ್ಕೊಂಡಿರಿ. ಇನ್ನು 32ನೇದು ಸಂವಿಧಾನದ ಪರಿಹಾರ ಹಕ್ಕು. ಡಾಕ್ಟರ್ BR Ambedkar ಅವರು ಈ ಹಕ್ಕನ್ನ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತಾನೆ ಕರೆದಿದ್ದಾರೆ. ಈ ರೀತಿಯಾಗಿ ಪ್ರತಿದಿನ ನಾವು ವಿಡಿಯೋದ ಕೊನೆಯಲ್ಲಿ ಒಂದು GK topic ಅನ್ನು ಡಿಸ್ಕಸ್ ಮಾಡೋಣ ಕರೆಂಟ್ ಅಫೇರ್ಸ್ ಜೊತೆ, ಸೊ that ನಿಮಗೆ ಮುಂದೆ ಬರುವ ಎಕ್ಸಾಮ್ಗಳಿಗೆ ಎರಡು ವಿಷಯಗಳು ಇದು ರಿವಿಷನ್ ಆದಂಗೆ ಆಗ್ತಾ ಇರಲಿ. ಅದು ವಿಷಯ ಕರೆಂಟ್ ಅಫೇರ್ಸ್ ವಿಷಯ, ಹೊಸ ಹೊಸ ವಿಷಯಗಳನ್ನ ನೀವು ತಿಳ್ಕೊತಾ ಹೋಗ್ತೀರಾ, GK ವಿಷಯಗಳನ್ನ ಓದಿರ್ತೀರಾ, ಬಟ್ ರಿವಿಷನ್ ಆದಂಗೆ ಆಗುತ್ತೆ. ಓಕೆ, ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಎಲ್ರಿಗೂ ಧನ್ಯವಾದಗಳು.